ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಈ ಬಡವಿಗೆ ಭಿಕ್ಷೆ ನೀಡಿ, ಭಿಕ್ಷೆ ನೀಡಿ, ಪುಣ್ಯ ಕಟ್ಕೊಳ್ಳಿ. ನನ್ನ ಪತಿ ಈಗಾಗಲೇ ಕುಡಿದು ಕುಡಿದು ಅನಾರೋಗ್ಯದಿಂದ ಸತ್ತು ಹೋಗಿದ್ದಾರೆ. ನಾನು ಕೂಡ ಅನಾರೋಗ್ಯಕ್ಕೆ ತುತ್ತಾಗಿ ದುಡಿಯಲು ಆಗದೆ ಈ ಚಿಕ್ಕ ಮಗುಗೋಸ್ಕರ ಭಿಕ್ಷೆ ಬೇಡುತ್ತಾ ಇದ್ದೀನಿ. ದಯವಿಟ್ಟು ನನಗೆ ಯಾರಾದ್ರೂ ಭಿಕ್ಷೆ ನೀಡಿ, ಭಿಕ್ಷೆ ನೀಡಿ, ಪುಣ್ಯ ಕಟ್ಕೊಳ್ಳಿ. ಹೇಳ್ತೀನಿ ಕಂದ, ನಾನು ನಿನಗೆಲ್ಲ ಹೇಳ್ತೀನಿ. ಅಯ್ಯೋ.
ಇಲ್ಲೊಂದು ದಾರಿಯುಂಟು, ಒಂದಾಗಿ ನಾವು ಹೋದರೆ ನಮಗೆ ಎಂದೆಂದೂ ಆನಂದವೇ, ನಮಗೆ ಎಂದೆಂದೂ ಆನಂದವೇ. ಬಡತನದ ಮಾತೇ ಇಲ್ಲ, ಹಸಿವೆಂಬುದು ಅಲ್ಲಿ ಇಲ್ಲ. ಬಡತನದ ಮಾತೇ ಇಲ್ಲ, ಹಸಿವೆಂಬುದು ಅಲ್ಲಿ ಇಲ್ಲ. ಅಲ್ಲಿರಲು ನಮಗೆ ಎಂದೆಂದೂ ನಮ್ಮ ಕಣ್ಣೀರು ಚಿಂತೆ ಇಲ್ಲ, ನಮ್ಮ ಕಣ್ಣೀರು ಚಿಂತೆ ಇಲ್ಲ. ಅಲ್ಲೊಂದು ಲೋಕವುಂಟು, ಇಲ್ಲೊಂದು ದಾರಿಯುಂಟು, ಒಂದಾಗಿ ನಾವು ಹೋದರೆ ನಮಗೆ ಎಂದೆಂದೂ ಆನಂದವೇ, ನಮಗೆ ಎಂದೆಂದೂ ಆನಂದವೇ.
ಇಲ್ಲಾರೋ ಬಂಧುಗಳಿಲ್ಲ, ನೆರಳನ್ನು ನೀಡುವರಿಲ್ಲ. ಎಲ್ಲಾರೋ ಬಂಧುಗಳಿಲ್ಲ, ನೆರಳನ್ನು ನೀಡುವರಿಲ್ಲ. ಇಲ್ಲಿರಲು ನಮಗೆ ಎಂದೆಂದೂ ತಂಗಿ ಈ ನೋವು ಮುಗಿಯೋದಿಲ್ಲ, ತಂಗಿ ಈ ನೋವು ಮುಗಿಯೋದಿಲ್ಲ. ಅಲ್ಲೊಂದು ಲೋಕ ಉಂಟು, ಇಲ್ಲೊಂದು ದಾರಿಯುಂಟು, ಒಂದಾಗಿ ನಾವು ಹೋದರೆ ನಮಗೆ ಎಂದೆಂದೂ ಆನಂದವೇ, ನಮಗೆ ಎಂದೆಂದೂ ಆನಂದವೇ. ಚಾಚಿ ನಮ್ಮನೆಲ್ಲ ನಮ್ಮಮ್ಮ ಕೂಗಿಹಳಲ್ಲ, ಕೈ ಚಾಚಿ ನಮ್ಮನೆಲ್ಲ ನಮ್ಮಮ್ಮ ಕೂಗಿಹಳಲ್ಲ. ಆ ತಾಯ ಮಡಿಲ ಸೇರೆ ಈಗ ಬನ್ನಿ ಹೋಗೋಣ ಎಲ್ಲ, ಈಗ ಬನ್ನಿ ಹೋಗೋಣ.
ನಮಗೆಂತ ಪರಿಸ್ಥಿತಿ ಬಂತು.
ಏನಮ್ಮ? ಅಲ್ಲ, ಕೈಯಲ್ಲೊಂದು ಜೋಳಿಗೆಲ್ಲೊಂದು ಇಷ್ಟು ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ಈಗ ರಸ್ತೆ ಮಧ್ಯದಲ್ಲಿ ಭಿಕ್ಷೆ ಬೇಡ್ತಾ ಇದೆಯಲ್ಲ, ಅವ್ರಿಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಏನ್ ಮಾಡ್ತೀಯಾ?
ಅದು ಅದು ಪೊಲೀಸಣ್ಣ, ಅದು ಏನಾಯ್ತು ಅಂದ್ರೆ,
ಏನಮ್ಮ, ಮನೇಲಿ ಏನಾದ್ರೂ ಸಮಸ್ಯೆನಾ? ಹಾಗಿದ್ರೆ ಹೇಳು. ಈಗೆಲ್ಲ ನಿಮ್ಮಂತವ್ರಿಗಂತಾನೆ ನಮ್ ಸರ್ಕಾರದಿಂದ ಬಹಳಷ್ಟು ಯೋಜನೆಗಳಿವೆ. ಅಲ್ಲೇ ಯಾವ್ದಾದ್ರು ಒಂದಕ್ಕೆ ನಿಮ್ಮನ್ನ ಸೇರಿಸ್ತೀನಿ, ಬಾರಮ್ಮ.
ಇಲ್ಲ, ನಾನು ಬರೋದಿಲ್ಲ.
ಬಿಸಿ.
Yes sir.
ಯಾಕೋ ಇವಳು ಬಿಹೇವಿಯರ್ ನೋಡ್ತಾ ಇದ್ರೆ ಡೌಟ್ ಬರ್ತಾ ಇದೆ. ಮೊದ್ಲು ಹೋಗಿ ಅವಳ ಕೈಯಲ್ಲಿರೋ ಮಗು ಏನ್ ಮಾಡ್ತಿದ್ದೆ ಚೆಕ್ ಮಾಡು.
Kaveri.
ಕೊಡಮ್ಮ. ಸರ್, ಮಗು ಯಾಕೋ ಅಲ್ಲಾಡ್ತಿಲ್ಲ ಸರ್. ಅದಲ್ಲದೆ ಮಗುಗೆ ಸರಾಯಿ ವಾಸನೆ ಬರ್ತಾ ಇದೆ ಸರ್.
ಸರಾಯಿ ವಾಸನೆನಾ? ಎಲ್ಲಿ ತೋರ್ಸು.
ನೋಡಿ ಸರ್.
ಅಯ್ಯೋ ದೇವ್ರೆ, ನಮ್ಮ ಮೇಲಿನವರು ಹೇಳಿದ ಪ್ರಕಾರ ಈ ಮಕ್ಕಳನ್ನ ಕರೆದುಕೊಂಡು ಭಿಕ್ಷೆ ಬೇಡುವ ನೆಪದಲ್ಲಿ ಕಳ್ಳತನ ಮಾಡೋಣ ಅಂತ ಬಂದ್ರೆ ಈ ಪೊಲೀಸರ ಕೈಯಲ್ಲಿ ನಾನ್ ಸಿಕ್ಕಾಕೋಗ್ಬೇಕಾ? ಛೇ, ಹೇಗಾದ್ರೂ ಮಾಡಿ ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು.
ಸರ್, ಸರ್, ಆ ಹೆಂಗಸು ಮಕ್ಕಳನ್ನ ಇಲ್ಲೇ ಬಿಟ್ಟು ಓಡೋಗ್ಬಿಟ್ಲು ಸರ್.
ಓಡೋದ್ಲ? ಓಡೋಗ್ದೆ ಇನ್ನೇನ್ ಮಾಡ್ತಾಳೆ? ಯಾಕೆಂದ್ರೆ ಇವೆರಡು ಅವಳ ಮಕ್ಳಲ್ವಲ್ಲ.
ಸರ್, ಏನ್ ಹೇಳ್ತಿದ್ದೀರಾ? ಇವೆರಡು ಅವಳ ಮಕ್ಕಳಲ್ವಾ ಸರ್? ಹಾಗಾದ್ರೆ ಮತ್ತಾರ್ದು ಸರ್ ಇವೆರಡು ಮಕ್ಕಳು?
ಹೌದು, ಅದೊಂದು ದೊಡ್ಡ ಜಾಲನೇ ಇದೆ. ನಿಜ ಹೇಳ್ಬೇಕಂದ್ರೆ ಇಂಥವ್ರು ನಮ್ ದೇಶದ ಮೂಲೆ ಮೂಲೆಯಲ್ಲಿದ್ದು ಈ ರೀತಿ ಹಣ ಮಾಡೋದಕ್ಕೋಸ್ಕರ ಈ ರೀತಿ ಪುಟ್ಟ ಕಂದಮ್ಮಗಳನ್ನ ಮಕ್ಕಳ ದರೋಡೆಕೋರರಿಂದ ಬಾಡಿಗೆಗೆ ತಂದು ಅವರಿಗೆ ಸರಾಯಿ ಕುಡ್ಸಿ ರೈಲ್ವೆ ಸ್ಟೇಷನ್ ಅಲ್ಲೋ ಬಸ್ ಸ್ಟ್ಯಾಂಡ್ ಅಲ್ಲೋ ಅಷ್ಟೇ ಯಾಕೆ ಈ ರೀತಿ ಫುಟ್ಪಾತ್ ಅಲ್ಲಿಟ್ಟು ಭಿಕ್ಷೆ ಬೇಡೋ ವೃತ್ತಿಗಿಳಿದಿದ್ದಾರೆ. ಇಂಥ ದನ ಪಿಶಾಚಿಗಳನ್ನ ಕೊಂಡಲ್ಲಿ ಗುಂಡಿಟ್ಟುಕೊಳ್ಬೇಕು.
ಅಯ್ಯೋ ಸರ್, ಕೈಯಲ್ಲಿರೋ ಮಗು ಹಸಿವಿನಿಂದ ಮಲಗಿದೆ ಅನ್ಕೊಂಡ್ರೆ ಸರಾಯಿ ಕುಡ್ಸಿದಾಳ ಈ ಹೆಂಗಸು. ಛೇ, ಇಂಥ ಕದಿಮರು ಇದ್ದಾರಾ ಸರ್ ನಮ್ಮ ದೇಶದಲ್ಲಿ?
ಇದಾರಪ್ಪ, ಇದಾರೆ. ಇನ್ನು ನಮ್ಮಂತ ಅಧಿಕಾರಿಗಳು ಇಂಥವ್ರನ್ನ ಮಟ್ಟ ಹಾಕ್ತಾ ಇದ್ರೆ ಮುಂದೆ ಹುಟ್ಕೋತಾನೆ ಇರ್ತಾರೆ. ಇಂಥವರ ಜಾಲವನ್ನ ಹೇಗ್ ಭೇದಿಸ್ಬೇಕಂತ ನನ್ಗೂ ಚೆನ್ನಾಗ್ ಗೊತ್ತು. ಬಿಡು, ಮೊದಲು ಆ ಮಕ್ಕಳನ್ನ ಕರ್ಕೊ ಹೋಗಿ ಸ್ವೀಕಾರ ಕೇಂದ್ರದಲ್ಲಿ ಬಿಟ್ಟು ಬರೋಣ.
Okay sir.
ಪುಟ್ಟ.